ಹಾಯ್ ಎಲ್ರಿಗೂ Kaicheela YouTube ಚಾನಲ್ಗೆ ಸ್ವಾಗತ. ನೀವಿಲ್ಲಿ ನೋಡುತ್ತಿರುವ ಕೋಟೆ ಬೆಂಗಳೂರಿನ KR marketನಲ್ಲಿರುವಂತಹ ಕೋಟೆ. ಈ ಕೋಟೆಯನ್ನು 15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ Magadi Kempegowdaರು ಯಲಹಂಕದಿಂದ ಬಂದು ಮಣ್ಣಿನ ಕೋಟೆಯೊಂದನ್ನು ನಿರ್ಮಿಸಿ ಬೆಂಗಳೂರಿನ ಉಗಮಕ್ಕೆ ಕಾರಣೀಕರ್ತರಾಗ್ತಾರೆ. ಹಾಗೆ ವಿಜಯನಗರ ಸಾಮ್ರಾಜ್ಯ ಪತನಗೊಂಡ ನಂತರ ಮೊಘಲರ ಪಾಲಾದ ಈ ಕೋಟೆ ಶಿವಾಜಿಯ ತಂದೆ ಶಹಾಜಿಯ ಆಳ್ವಿಕೆಗೂ ಒಳಪಟ್ಟಿತ್ತು ಎನ್ನಲಾಗಿದೆ. ತದನಂತರ ಮೈಸೂರು ಒಡೆಯರ ಕೈ ಸೇರಿ ಚಿಕ್ಕ ದೇವರಾಯರ ನಂತರದ ರಾಜರುಗಳ ದುರ್ಬಲತೆಯಿಂದ ಈ ಕೋಟೆ ಹೈದರಾಲಿಯ ವಶವಾಗುತ್ತದೆ. ಆ ಬಳಿಕ 17ನೇ ಶತಮಾನದಲ್ಲಿ ಈ ಕೋಟೆಯನ್ನು ಹೈದರಾಲಿಯು ಕಲ್ಲಿನಿಂದ ಮರುನಿರ್ಮಾಣ ಮಾಡುತ್ತಾನೆ. ಈ ಕೋಟೆಯ ದ್ವಾರದಲ್ಲಿ ಇಂಡೋ ಇಸ್ಲಾಮಿಕ್ ಶೈಲಿಯ ಕೆತ್ತನೆಗಳನ್ನು ನೋಡಬಹುದು. ಈ ಕೋಟೆಯಲ್ಲಿ ಕೈದಿಗಳ ಜೈಲುಗಳು, ಕೋಟೆಯೊಳಗಿನ ದೇವಾಲಯಗಳು ಹಾಗೂ ಟಿಪ್ಪುವಿನ ಬೇಸಿಗೆ ಅರಮನೆಗಳನ್ನು ನೋಡಬಹುದು. ಬ್ರಿಟಿಷ್ ಹಾಗೂ ಟಿಪ್ಪುವಿನ 4ನೇ ಆಂಗ್ಲೋ ಇಂಡಿಯನ್ ಯುದ್ಧದ ನಂತರ ಬ್ರಿಟಿಷರ ವಶವಾದ ಈ ಕೋಟೆಯನ್ನು ಭಾಗಶಃ 60ರಷ್ಟು ಹಾಳುಗೆಡವಿ ಇದರ ಕಲ್ಲುಗಳಿಂದ ವಿಕ್ಟೋರಿಯಾ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲಾಯಿತು ಎನ್ನಲಾಗುತ್ತದೆ. ಈ ಕೋಟೆಯ ಗೋಡೆಗಳ ಮೇಲೆ ಹಲವು ಕೆತ್ತನೆಗಳನ್ನು ನೀವು ನೋಡಬಹುದು. ಇಲ್ಲಿ Tippu ಸುಲ್ತಾನ ಹುಲಿಯನ್ನು ಮಣಿಸುತ್ತಿರುವಂತಹ ಕೆತ್ತನೆ ನಮಗೆ ಕಾಣಸಿಗುತ್ತದೆ. ಅದಲ್ಲದೆ ಶಿವಲಿಂಗದ ಅಕ್ಕಪಕ್ಕ ಆನೆಗಳು ನಿಂತಿರುವಂತಹ ಕೆತ್ತನೆಗಳು ಕೂಡ ಇಲ್ಲಿ ಕಾಣಸಿಗುತ್ತವೆ. ಈ ಒಂದು ಕೋಟೆಯೊಳಗೆ 2 ದ್ವಾರಗಳು ಹಾಗೂ ಬತ್ತೇರಿಗಳನ್ನು ನೀವು ನೋಡಬಹುದು. ಇಲ್ಲಿ ನೀವು ಕಾಣ್ತಾ ಇರುವಂತಹದ್ದು ಯುದ್ಧ ಕೈದಿಗಳನ್ನು ಇರಿಸುತ್ತಿದ್ದಂತಹ ಜೈಲು. ಈ ಒಂದು ಸೆರೆಮನೆಯಲ್ಲಿ ಕೈದಿಗಳನ್ನು ಕೂಡಿ ಹಾಕ್ತಾ ಇದ್ರು. ಹಾಗೆ ಅವರಿಗಾಗಿಯೇ ಆ ಜೈಲಿನೊಳಗಡೆನೆ ಒಂದು ಅಡುಗೆ ಮನೆಯನ್ನು ನಿರ್ಮಾಣ ಮಾಡಿ ಅವರವರ ಅಡುಗೆಗಳನ್ನು ಅಲ್ಲಿ ತಯಾರು ಮಾಡಿಕೊಳ್ಳುವಂತೆ ಅವರನ್ನು ಸೂಚಿಸಲಾಗ್ತಿತ್ತು ಅಂತ ಇತಿಹಾಸಕಾರರು ಹೇಳ್ತಾರೆ. ಇವಿಷ್ಟು ಬೆಂಗಳೂರಿನಲ್ಲಿರುವಂತಹ ಕೋಟೆಯ ಬಗೆಗೆ ನಮಗೆ ತಿಳಿದಿರುವಂತಹ ವಿಷಯ. ನಿಮಗೆ ಈ ಒಂದು ಕೋಟೆಯ ಬಗ್ಗೆ ತಿಳಿದಿದ್ದರೆ ಇದರ ಬಗ್ಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು. ಫಾಲೋ ಮಾಡಿ, ಶೇರ್ ಮಾಡಿ.